ಗುಂಡಪ್ಪನವರಿಗೆ, ಡಿ.ವಿ. ಗುಂಡಪ್ಪನವರಿಗೆ.
ಪ್ರಭಾಕರ್ ಸರ್, ಮುಂದೆ ಬನ್ನಿ.
ಮುಂದೆ ಮುಂದೆ ಬನ್ನಿ ಸರ್.
8ನೇ ವರ್ಷದ ಡಿ.ವಿ. ಗುಂಡಪ್ಪನವರ ಹುಟ್ಟುಹಬ್ಬವನ್ನ ಮುಳಬಾಗಿಲು ತಾಲೂಕಿನಂತ ಕರ್ನಾಟಕ ಪೂರ್ತಿ ದೇಶ ವಿಚಾರ.
ಕಮಿಷನರ್ ಸರ್ ಮುಂದೆ ಬರಲಿಲ್ಲ.
ಬನ್ನಿ ಬನ್ನಿ ಸರ್.
ವಿಚಾರ ಮೊದಲನೇ ಅದೇ ರೀತಿಯಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಕೂಡ ಕರ್ನಾಟಕ ರಾಜ್ಯ ಪೂರ್ತಿ ಆಚರಣೆ ಮಾಡ್ತಾ ಇರೋದು ಕೂಡ ಸಂತೋಷದ ವಿಚಾರನೇ. ಒಂದು ಪ್ರತಿ ವರ್ಷವೂ ನಾವು ಡಿ.ವಿ. ಗುಂಡಪ್ಪನವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಮತ್ತು ಆಡಳಿತ ವರ್ಗ, ಎಲ್ಲ ಅಧಿಕಾರಿಗಳು ಸೇರಿ ಅಚ್ಚುಕಟ್ಟಾಗಿ ಚೆನ್ನಾಗಿ ನೆರವೇರಿಸ್ಕೊಂಡು ಬರ್ತಾ ಇರೋ ವಿಚಾರ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಆದರೆ ಬಾಂಧವರೇ, ಒಂದು ವಿಚಾರ ತಿಳ್ಕೋಬೇಕು. ಸರ್ ವಿಶ್ವೇಶ್ವರಯ್ಯನವರು ಮೈಸೂರಿಗೆ KRS ಅನ್ನು ಕಟ್ಟಿಕೊಟ್ಟು ಮಂಡ್ಯ ಜಿಲ್ಲೆಗೆ ನೀರು ಕೊಟ್ಟರು ಅಂತ ಹೇಳಿದಾಗ ಮಂಡ್ಯ ಜಿಲ್ಲೆ ಪ್ರತಿ ಮನೆಯಲ್ಲೂ ನಾವು ವಿಶ್ವೇಶ್ವರಯ್ಯನವರ ಫೋಟೋವನ್ನು ನೋಡ್ಬೋದು. ದೌರ್ಭಾಗ್ಯ, ಮುಳಬಾಗಿಲಲ್ಲಿ ಹುಟ್ಟಿ ಬೆಳೆದು ಮುಳಬಾಗಿಲಿನ ತಾಲೂಕಿನ ಇದೇ ನಗರದ ಡಿ.ವಿ. ಗುಂಡಪ್ಪನವರ ಬಡಾವಣೆಯಲ್ಲಿ ಹುಟ್ಟಿ ಅವರ ಮನೆಯನ್ನು ಶಾಲೆಯಾಗಿ ಕೊಟ್ಟು ಈ ದೇಶಕ್ಕೆ, ರಾಜ್ಯಕ್ಕೆ ಕಗ್ಗಗಳನ್ನು ಕೊಟ್ಟಂತ ಮಹಾನ್ ಚೇತನಕ್ಕೆ ಇವತ್ತು ನಾವು ಪುತ್ಥಳಿಕೆಯನ್ನು ಅನಾವರಣ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ. ಇದು ಬಹಳ ದುಃಖಕರವಾದ ವಿಚಾರ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಂಘ, ಕನ್ನಡ ಪರ ಸಂಘಟನೆಗಳು ಮತ್ತು ಅಧಿಕಾರ ವರ್ಗದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಇದು ನಮ್ಮ ಕೆಲಸ ಅಂತ ಭಾವಿಸಿ ಮುಳಬಾಗಿಲಲ್ಲಿ ಅತಿ ಎತ್ತರದ ಡಿ.ವಿ. ಗುಂಡಪ್ಪನವರ ಒಂದು ಪುತ್ಥಳಿಕೆಯನ್ನು ಅನಾವರಣ ಮಾಡಲೇಬೇಕು ಅಂತ ಈ ದಿನ ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಮನವಿಯನ್ನು ಮಾಡ್ತಾ, ಡಿ.ವಿ. ಗುಂಡಪ್ಪನವರ ಜಯಂತಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿರಂತರವಾಗಿ ಅವರ ಕಗ್ಗಗಳನ್ನು ಸ್ಮರಿಸುವಂತ ಕೆಲಸ ಆಗಲಿ ಅಂತ ಹೇಳ್ತಾ, ಗುಂಡಪ್ಪನವರ ಜನ್ಮದಿನ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವ ತಾಲೂಕು ಆಡಳಿತ ವರ್ಗಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ಎಲ್ಲ ಮುಳಬಾಗಿಲು ತಾಲೂಕಿನ ಜನತೆಗೆ, ಇಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಜಿಲ್ಲಾಡಳಿತ
ಜೈ ಹಿಂದ್, ಜೈ ಕರ್ನಾಟಕ.
ಸಾಕು ಬಿಡಿ, ಬಿಸಿಲ ಬಿಡ್ರಿ ಎಲ್ಲ.